ಹೆಸರು ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ, ನೀವು ಫುಲ್ ಟೆನ್ಷನ್ ಆಗ್ಬಿಟ್ಟಿದ್ರ, ಮಕ್ಕಳು ಗೊತ್ತಾಗ್ತಾ ಐತೆ. ಇದೇನು ಎಕ್ಸಾಮ್? ಮೆಲ್ಲಿಗೆ ಹೇಳಿ ಪರ ನೋಡಿ, ನಮ್ ಟೆನ್ಷನ್ ಗೊತ್ತಾಗ್ತಾ ಐತೆ. ಓಕೆ ಹೇಳಿ, ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು?
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು.
ಸೂಪರ್, ಹೇಳಿ ಎರಡು ಸತಿ ಹೇಳಿ.
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು.
ಏನು? Super super, thank you thank you thank you. Okay ಹೌದಾ?
ಹಾಂ, ಹೇಳಿ.
ಹಾಯ್, ನಮಸ್ಕಾರ. ನಿಮ್ಮ ಹೆಸರು ಹೇಳಿ ಬ್ರದರ್.
ಹಾಂ, ನನ್ನ ಹೆಸರು ನಂದನ್ ಅಂತ.
ನಂದನ್, ಏನು ಮಾಡ್ತಾ ಇದ್ದೀರಾ ಬ್ರೋ?
ನಾವು BBA ಮಾಡ್ತಾ ಇದ್ದೀರಿ.
BBAನಾ? ಓಕೆ, ಯಾವ ಕಾಲೇಜು?
ಇಲ್ಲೇ RC college.
ಹೌದಾ? ಓಕೆ, ಏನಿಲ್ಲ, ಇದೊಂದು ಹೇಳಬೇಕಷ್ಟೇ ಆಯಿತಾ?
ಹಾಂ ಹಾಂ ಹಾಂ
ಎರಡು ಸತಿ ಹೇಳಿದ್ರೆ ಸಾಕು ನೀವು, ಓಕೆನಾ? ವಾಟ್ ಏನು, ಕನ್ನಡ ಎಲ್ಲ ಮಿಕ್ಸ್ ಇರುತ್ತೆ.
ಹಾಂ ಹಾಂ ಹಾಂ.
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು, ಅಷ್ಟೇ. ಇದನ್ನು ಹೇಳಿ ಎರಡು ಸತಿ. ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು, ಅಷ್ಟೇ.
ವಾಟ್ ಏನು ಬಟ್ ಅಂದರೆ ವಾಟ್ ಏನು ಟೆಲ್ ಏನು ಏಳು ಸನ್ ಅಂದರೆ
ಅಲ್ಲ, ವಾಟ್ ಏನು ಆಯ್ತಾ, ಬಟ್ ಅಂದರೆ ಟೆಲ್ ಹೇಳು ಸನ್ ಏನು, ಅಷ್ಟೇ.
ವಾಟ್ ಏನು. ಹಾಂ, ಬಟ್ ಅಂದರೆ ಹಾಂ. ಆಹಾ,
ಟ್ರೈ ಮಾಡಿ. ಅಂದರೆ ಕನ್ನಡ ಇಂಗ್ಲೀಷ್ ಎರಡು ಮಿಕ್ಸ್ ಇದೆ ಇದರಲ್ಲಿ, ಈ ಮಾತಲ್ಲಿ.
ಫಸ್ಟ್ ಒಂದು ಮಾತ್ರ ಕರೆಕ್ಟಾಗಿ ಬರುತ್ತೆ ವಾಟ್ ಏನು ಅಂತ.
ಹಾಂ ಓಕೆ, ಹಾಂ ಓಕೆ, ಬಟ್ ಅಂದರೆ ಇರಿ, ನಿಮ್ಗೆ ಹೇಳಿಸ್ತೀನಿ.
ಬಟ್ ಅಂದರೆ ಏಳು ಸನ್.
ಹಾಂ ಹೇಳಿ.
ವಾಟ್ ಏನು ಏಳು ಸನ್.
ಹಾಂ, ಇಲ್ಲ ಇಲ್ಲ ಇಲ್ಲ, ವಾಟ್ ಏನು ಹಾಂ ಬಟ್ ಅಂದರೆ ಹಾಂ ಟೆಲ್ ಹೇಳು ಸನ್ ಏನು, ಹಾಂ ಟೆಲ್ ಹೇಳು ಸನ್ ಏನು, ಅದಕ್ಕೆ ಏನಿಲ್ಲ, ಒಂದೊಂದು ವರ್ಡ್ ಸಪ್ರೇಟ್ ಮಾಡ್ಕೊಂಡು ಹೇಳಿದ್ರೆ ಆಗೋಯ್ತು.
ವಾಟ್ ಏನು ವಾಟ್ ಏನು ಬಟ್ ಅಂದರೆ ಏನು ಸನ್. ಟೆಲ್ ಏನು ಸನ್ ಅಂದರೆ ಕನ್ಫ್ಯೂಷನ್ ಆಗುತ್ತೆ, ಕನ್ಫ್ಯೂಷನ್ ಆಗುತ್ತೆ ಇದು, ಕನ್ಫ್ಯೂಷನ್ ಆಗುತ್ತೆ ಇದು.
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು, ಅಷ್ಟೇ.
What ಏನು ವಾಟ್ ಏನು ಬಟ್ ಅಂದರೆ ಏಳು ಸನ್ ಏನು.
ಏನು ಹಾಂ ಅಷ್ಟೇ. ಈಗ ಹೇಳಿ.
ವಾಟ್ ಏನು
ಬಟ್ ಹಾಂ ಇಲ್ಲ, ಟೆಲ್ ಹೇಳು ಸನ್ ಏನು.
ಬಟ್ ಅಂದರೆ ಏಳು ಸನ್ ಟೆಲ್ ಏನು ಸನ್ ಅಂದರೆ ಬರಲ್ಲ ಬಿಡಿ sir.
Thank you bro, thank you bro, thank you.
Thank you.
ಏ ಬನ್ನಿ, ಟ್ರೈ ಮಾಡಿ. ನಮಸ್ಕಾರ, ನಿಮ್ಮ ಹೆಸರು ಹೇಳಿ ಬ್ರೋ.
ನನ್ನ ಹೆಸರು ದೇವಾನಂದ್ ಅಂತ.
ದೇವಾನಂದ್. ಬಾ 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 ಬಾ, ಓಕೆ ಸರಿ.
ದೇವಾನಂದ್.
ಏನು ಮಾಡ್ತಾರೆ ನೀವು?
ಸೇಮ್.
ಸೇಮಾ? ಸೇಮ್ ಅಂದರೆ BBನಾ?
PB ಓದ್ತಿದ್ದೀನಿ ಅಣ್ಣ.
ಓಕೆ, ನೀವು ಟ್ರೈ ಮಾಡಿ. ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು, ಅಷ್ಟೇ.
ಹಾಂ,
ಇದನ್ನು ಮೂರು ಹೇಳಿ.
ವಾಟ್ ಏನು ಬಟ್ ಅಂದರೆ ಆಮೇಲೆ ಟೆಲ್ ಹೇಳು ಸನ್ ಏನು.
ಹಾಂ ಹಾಂ, ಟೆಲ್ ಹೇಳು ಸನ್ ಏನು ಏನು ಅಷ್ಟೇ. ಈಗ ಹೇಳ್ಬಿಡಿ ಎರಡು ಸತಿ.
ವಾಟ್ ಅಂದರೆ ಸಾರಿ, ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು ಅಂತ.
ಇಲ್ಲ, ವಾಟ್ ಏನು. ಹಾಂ ಹಾಂ, ಕರೆಕ್ಟ್, ಅಷ್ಟೇ. ಇನ್ನೊಂದು ಲೈನ್ ಹೇಳ್ಬಿಡಿ, ಇನ್ನೊಂದು ಸತಿ ಹೇಳಿ.
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು ಅಂತ.
ಹಾಂ ಹಾಂ, yes, super. Thank you bro, thank you bro, thank you, thank you.